ಚಿತ್ತರಿಗೆಯ ಚಿಜ್ಯೋತಿ ವಿಜಯ ಮಹಾಂತ ಶಿವಯೋಗಿಗಳವರನ್ನು ಮನದಲ್ಲಿ ಸ್ಮರಿಸಿಕೊಳ್ತಾ, ಇಳಕಲ್ ನಗರದ ಯಾವತ್ತೂ ಶೈಕ್ಷಣಿಕ ಚಟುವಟಿಕೆಯಲ್ಲಿ ಮತ್ತು ವಿದ್ಯಾವಿತರಣೆಯಂಥ ಕಾರ್ಯಕ್ರಮದಲ್ಲಿ ಇನ್ನು ಎರಡು ವರ್ಷ ತುಂಬಿದರೆ ಬಹುತೇಕ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಕ್ಕಂತಹ ಒಂದು ಶಿಕ್ಷಣ ಸಂಸ್ಥೆ ಇಳಕಲ್ಲಿನ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆ. ಆ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಹತ್ತೊಂಬತ್ತು ನೂರ ಎಂಬತ್ತ ಎಪ್ಪತ್ತೆಂಟರಲ್ಲಿ ಕೆಲವೇ ಕೆಲವು ಜನ, ಆಯ್ದ ಕೆಲವು ಜನ, ಅದರಲ್ಲಿ ವಿಶೇಷವಾಗಿ ವಕೀಲರೇ ನೆನಪು ಮಾಡೋ ಹಾಗೆ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ ಎಜುಕೇಷನ್ ಸೊಸೈಟಿ ಮತ್ತು ಎ ಸಿ ಓ ಅವು ಎರಡೂ ಹೆಚ್ಚು ಕಮ್ಮಿ ಒಂದು ಸೇಮ್ ಒಂದೇ ವರ್ಷದಲ್ಲಿ ಆರಂಭವಾಗಿರ್ತಕ್ಕಂಥ ಸಂಸ್ಥೆಗಳು.
ಎಪ್ಪತ್ತೆಂಟು. ಸೇಮ್.
ಆ ಸಂಸ್ಥೆಗಳ ಎರಡು ಬೈಲ ನಿಯಮಗಳನ್ನು ಬರೆದಿರ್ತಕ್ಕಂಥವ್ರು ಇವತ್ತಿನ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ವಿಜಯಕುಮಾರ್ ಹಂಚಾಟೆ ಅವರು ಅಂತಕ್ಕಂಥದ್ದು ನಮ್ಮ ಹೆಮ್ಮೆಯ ಸಂಗತಿ. ಆ ಸಂಸ್ಥೆಯ ಆರಂಭದಿಂದಲೂ ಕೂಡ ಹೆಚ್ಚು ಆ ಸಂಸ್ಥೆಯ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು. ಈಗ ಅವರಿಗೆ ಎಂಬತ್ತರ ಹರೆಯ ಮಾಗಿ ಹಣ್ಣಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಒಂದು ಆಶೀರ್ವಾದವನ್ನು ಭಗವಂತ ಅವರಿಗೆ ಕರುಣಿಸಿದ್ದಾನೆ. ಬಹುತೇಕವಾಗಿ ಇಳಕಲ್ಲಿನ ಯಾವತ್ತೂ ಅನೇಕ ರಂಗಗಳಲ್ಲಿ ಹಂಚಾಟೆಯವರ ಪರಿವಾರ ಸದಾ ಕ್ರಿಯಾಶೀಲವಾಗಿರ್ತದೆ. ಯಾವತ್ತೂ ಹಿರಿಯರಲ್ಲಿ ಹಿರಿಯರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಅವ್ರದ್ದು ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನು ನೀಡುತ್ತಾ ಬಂದಿರತಕ್ಕಂಥವರು ಸನ್ಮಾನ್ಯ ಶ್ರೀ ವಿಜಯಕುಮಾರ್ ಹಂಚಾಟಿಯವರಾಗಿದ್ದಾರೆ. ಅಂತಹ ಮಹನೀಯರು ಕಳೆದ ವರ್ಷ ಆ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ಮೊನ್ನೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ವಿಶೇಷವಾಗಿ ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಕ್ಕಂತಹ ವಿಷಯ ಅಂತ ನಾನು ಭಾವಿಸ್ಕೊಳ್ತೇನೆ. ಅಂತಹ ಒಂದು ಸಂತೋಷವನ್ನು ಹಂಚಿಕೊಳ್ಳಲಿಕ್ಕೆ ಇವತ್ತು ಇಳಕಲ್ಲಿನ ಪತ್ರಕರ್ತರ ಒಂದು ಸಂಸ್ಥೆ, ಇಳಕಲ್ ನಗರಾಭಿವೃದ್ಧಿ ಸಂಸ್ಥೆ, ಕನ್ನಡ ಸಾಹಿತ್ಯ ಪರಿಷತ್ತು, ಜೊತೆಗೆ ಪ್ರಗತಿ ಬಳಗ ಇಳಕಲ್ ಮತ್ತು ಉಳಿದೆಲ್ಲ ಆತ್ಮೀಯ ಬಂಧುಗಳು ಸುಮ್ಮನೆ ಒಂದು ಕೂಡಿ ಆ ಸಂಸ್ಥೆಯ ಇನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂತಹ ನಿಟ್ಟಿನಲ್ಲಿ ಅವರಿಗೆ ಶುಭವನ್ನು ಹಾರೈಸಲಿಕ್ಕೆ ನಾವೆಲ್ಲ ಕೂಡಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಸಭೆಗೆ ನಾನು ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ವಿಜಯಕುಮಾರ್ ಹಂಚಾಟೆ ಅವರನ್ನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಈ ಸಮಾರಂಭಕ್ಕೆ ಬರಮಾಡಿಕೊಳ್ತೇನೆ. ಪ್ರತಿಯೊಂದು ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ಪಾತ್ರ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಅವರು ಕಾರಕರು ಮತ್ತು ಪ್ರೇರಕರು ಅಂತಕ್ಕಂಥದ್ದು ಇದು ಯಾವತ್ತೂ ಇದ್ದಿರ್ತಕ್ಕಂಥ ಮಾತು, ಅದು ಸತ್ಯವಾಗಿರ್ತಕ್ಕಂಥದ್ದು. ಇವರೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತು ಎಲೆಮರೆ ಕಾಯಿಯಂತೆ ಅವರೆಲ್ಲೂ ಕಾಣದೇ ಇದ್ದರೂ ಕೂಡ ಅವರು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇವರ ಬೆಳವಣಿಗೆಯಲ್ಲಿ ಇದೆ. ಅವರೇ ತಾಯಿ ಜಯಶ್ರೀ ತಾಯಿ ವಿಜಯಕುಮಾರ್ ಹಂಚಾಟೆಯವರು. ಅವರನ್ನು ಕೂಡ ನಾನು ಪ್ರೀತಿಯಿಂದ ಈ ಸಮಾರಂಭಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ಜೊತೆಗೆ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಿರತಕ್ಕಂತಹ ಎಲ್ಲ ಆತ್ಮೀಯ ಬಂಧುಗಳನ್ನು ಇವತ್ತಿನ ಒಂದು ಈ ಕಿರು ಸಮಾರಂಭಕ್ಕೆ ಅತ್ಯಂತ ಪ್ರೀತಿಯಿಂದ ತಮ್ಮೆಲ್ಲರನ್ನ ಮತ್ತು ಹಂಚಾಟೆ ಪರಿವಾರದ ಎಲ್ಲ ಬಳಗವನ್ನ ನಾನು ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ವಿಜಯಕುಮಾರ್ ಹಂಚಾಟೆಯವರು ಎ ಸಿ ಓ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಯುಕ್ತ ಇಳಕಲ್ಲಿನ ನಗರಾಭಿವೃದ್ಧಿ ಸಂಸ್ಥೆ ಹಾಗೂ ಎಲ್ಲ ಗೆಳೆಯರ ಬಳಗ ಇಂದು ಅವರಿಗೆ ಒಂದು ಸು ಗೌರವ ಸಲ್ಲಿಸಬೇಕು ಅಂತಕ್ಕಂಥ ಅಪೇಕ್ಷೆ ಇಟ್ಕೊಂಡು ಸೇರಿದ್ದಾಗಿದೆ. ಹಾಗೆ ಭಾಳ ವರ್ಷಗಳಿಂದ ನಾವು ವಿದ್ಯಾರ್ಥಿ ಜೀವನದಿಂದ ನೋಡ್ಕೊಂಡ್ಬಂದೀವಿ. ಅವಾಗಿಂದನೂ ಹಂಚಾಟಿ ವಕೀಲರಂದ್ರೆ ಅವರು ಇನ್ಕಮ್ ಟ್ಯಾಕ್ಸ್ ಸಲಹೆಗಾರರಾಗಿ ಭಾಳ ಅತ್ಯುತ್ತಮವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಜೊತೆಗೆ ಅವರಿಬ್ಬರು ಚಿರಂಜೀವಿಗಳು ನಾ ಕೇಂದ್ರ ಶಾಲೆಯಲ್ಲಿದ್ದಾಗ ಇಬ್ಬರೂ ಕೇಂದ್ರ ಶಾಲೆಯಲ್ಲೇ ಓದಿರ್ತಕ್ಕಂಥ ಜಡ್ಜ್ ಅವರು, ಪ್ರಶಾಂತ್ ಅವರು ಅಲ್ಲೇ ಓದಿರ್ತಕ್ಕಂಥವ್ರು. ಆವಾಗ ಅವ್ರು ಓದುವಾಗ ಅವ್ರ ಮನೆ ಕಡೆ ಬರ್ತಿದ್ದೀವಿ ನಾವು, ಹಳೆ ಮನೆಯಲ್ಲಿ ಬಂದು ಹೋಗ್ತಾ ಇದ್ದೀವಿ. ಹಾಗಾಗಿ ಭಾಳಷ್ಟು ಅವರು ನಮ್ಮ ಒಡನಾಟ. ಹಂಗಾಗಿ ಭಾಳ ವರ್ಷಗಳ ನಂತರ ಪ್ರಾರಂಭ ಸಂಸ್ಥೆಯ ಫೌಂಡರ್ ಆಗಿದ್ದುಕೊಂಡು ಭಾಳ ವರ್ಷಗಳ ನಂತರ ಅಧ್ಯಕ್ಷ ಪದವಿ ಕೊಟ್ಟದ್ದು ನಮಗೆ ಭಾಳ ಸಂತೋಷ. ಲೇಟ್ ಆದರೂ ಪರವಾಗಿಲ್ಲ, ಭಾಳಷ್ಟು ಸಂತೋಷ ಆಗುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಅದಕ್ಕೆ ನಮ್ಮ ಸಂತೋಷವನ್ನು ಅವ್ರ ಜೊತೆ ಹಂಚ್ಕೋಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಅಲ್ಲಿ ಕೂಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು.
ಮಾವನ ಸಮಾನರು ಆದಂಥ ನಮ್ಮ ಹಿರಿಯರಾದಂಥ ಶ್ರೀ ವಿಜಯಕುಮಾರ್ ಹಂಚಾಟೆ ಅವರೇ ಹಾಗೂ ನನ್ನ ಸಹೋದರಿ ಶ್ರೀಮತಿ ಅವರೇ ಹಾಗೂ ಎಲ್ಲ ನನ್ನ ಗೆಳೆಯರು, ನಿಜವಾಗಿಯೂ ನನಗೆ ಒಂದು ಸಂತೋಷ ಆಯಿತು, ಒಂದು ನೋವು ಆಯ್ತು.
ಯಾಕಂತ ಕೇಳು, ಈ ಅಧ್ಯಕ್ಷ ಪದವಿಯನ್ನು ಎ ಸಿ ಒ ಕೊಟ್ಟರಲ್ಲ ಆ ಹಿರಿಯರು ಇವರು, ಇವ್ರಿಗೆ ಯಾವಾಗ ಕೊಡಬೇಕಾಗಿತ್ತು, ಈಗ ಕೊಟ್ಟರು. ಆ ಕೊಟ್ಟದ್ದು ಆ ಸಂಸ್ಥೆಗೆ ಒಂದು ಘನತೆ ಹೆಚ್ಚಾಗೈತೆ, ಅದು ಸಂತೋಷ ಆಗೈತೆ. ಆದರೆ ಏನಾಗೈತೆ ಅಂದರೆ ಇವರು ವಯಸ್ಸಿಗೆ ಇತಿ ಹೆಚ್ಚು ಕೆಲಸ ಮಾಡೋದು ನನಗೆ ಮನಸ್ಸಿಲ್ಲ, ರೆಸ್ಟ್ ಬೇಕಾಗೈತೆ. ಅದು ಒಂದು ಹುದ್ದೆ ಅಂತಂದ್ರೆ ದೊಡ್ಡದದು, ಇಲ್ಲ ಅಂತ ನಾನು ಅನ್ನಂಗಿಲ್ಲ. ಬಟ್ ಏನಾಗೈತೆ, ಎವ್ರಿ ಡೇ ಅಲ್ಲಿಗೆ ಹೋಗ್ಬೇಕು, ಲೆಕ್ಕಪತ್ರ ನೋಡಬೇಕು, ಎಲ್ಲ ಸ್ಟಾಫ್ ನೋಡಬೇಕು, ಪೇರೆಂಟ್ಸ್ ನೋಡಬೇಕು. ಇದು ಸ್ವಲ್ಪ ತೊಂದರೆ ಈ ವಯಸ್ಸಿಗೆ. ಇದನ್ನು ಮೊದಲು ಅವ್ರು ಒಂದು ಹತ್ತು ಹದಿನೈದು ವರ್ಷ ಮೊದಲು ಕೊಟ್ಟಿದ್ರೆ ಅದು ಏನು ಸಾಧನೆ ಮಾಡ್ತಿದ್ರು ಮಾಡ್ತಿದ್ರು. ನಿಜವಾಗಿ ಐತಿ. ಯಾಕಂದ್ರೆ ನನಗೆ ನಮ್ಮ ಮಾವನ ಆರೋಗ್ಯ ಮುಖ್ಯ. ಫಸ್ಟ್ ಅವ್ರು ನಮ್ಗೆ ಆರೋಗ್ಯ ಇರ್ಬೇಕು. ನಾ ಪ್ರಮೋದ ಕೇಳೋದು ಅದನ್ನ, ಮಾಮ ಆರಾಮದಾರಲ್ಪ, ಅವು ಆರಾಮದಾರಿಲ್ಲ. ಯಾಕಂತ ಕೇಳ್ರಿ, ಅವರಲ್ಲಿರೋ ಉತ್ಸಾಹ ನಮಗಿಲ್ಲ. ನಿಜವಾಗಿ ಹೇಳ್ತೀನಿ, ಅವರಲ್ಲಿ ಇನ್ನೂ ಉತ್ಸಾಹ ಐತೆ, ಮಾಡಬೇಕು, ನಾನು ಸಮಾಜದ ಸೇವೆ ಮಾಡಬೇಕು, ನಾನು ಗುರ್ತಿಸ್ಕೋಬೇಕು, ನಾನು ಒಂದು ಇದನ್ನು ಮಾಡ್ಬೇಕು ಅನ್ನೋದೈತಿ. ಬಟ್ ನಾವು ಅವರು ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರೆ ನನಗೆ ಸ್ವಲ್ಪ ನೋವು. ಯಾಕೆ ಈ ಜವಾಬ್ದಾರಿ ಹೇಳ್ತಾರೆ ಒಲ್ಲೆ ಅನ್ಬೇಕಾಗಿತ್ತು ನೀವು. ವಜ್ಜೆ ಕೆಲಸ, ದಿನ ಅಡ್ಡಾಡ್ಬೇಕು, ಹೋಗ್ಬೇಕು, ನೋಡ್ಬೇಕು, ಲೆಕ್ಕ ಪತ್ರ, ಅವ್ರ ಮೀಟಿಂಗು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅವ್ರು ಹೇಳಿದ್ದನ್ನು ಮಾಡೋದು, ಇಂಥದ್ದು ಯಾಕೆ ಇದು ಮಾಡಿದ್ರು ಅಂತ ನೋವು ಇರಲಿ. ಅದು ಒಂದು ನೋವಿದ್ರು ಒಂದು ಕಷ್ಟ ಇರ್ತದೆ. ಪ್ರಧಾನಮಂತ್ರಿಗಳಿಗೂ ಬಿಟ್ಟಿಲ್ಲ ಅದು ನೋವುಗಳು. ಅದಕ್ಕೆ ಅಂಥ ಒಂದು ಇದನ್ನ ಮತ್ತು ಹುದ್ದೆ ಇವತ್ತೇನು ಬಂದತ್ತ, ನಿಜವಾಗಿಯೂ ಆ ದೇವರು ಒಳ್ಳೆ ಇದು ಮಾಡ್ಯಾರ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಿ ಎರಡು ಮಾತು.
ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಬಳಗದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಅಧ್ಯಕ್ಷ ಆದಂಥ ಐದು ವರ್ಷ ಅಂತೂ ಈ ನಮೂನೆ ಮಾಡ್ಯಾರ ಕೆಲಸ, ದೊಡ್ಡ ಕೆಲಸ ಮಾಡ್ಯಾರ. ಅವ್ರ ಕೆಲಸಕ್ಕೆ ನಾವು ಅಭಿನಂದನೆ ಹೇಳ್ತೀವಿ. ಈಗ ಇದು ಎ ಸಿ ಓ ಮುಂದುವರ್ಸ್ಕೊಂಡು.
ಅಂಚೆಟ್ ಅವರು ಅಂತಂದ್ರೆ ನಮ್ಮ ತಂದೆ ಸಮಾನಾಗಿ, ಯಾಕಂದ್ರೆ ಅವ್ರ ಮಗ ನಾವು ಕ್ಲಾಸ್ಮೇಟ್, ಪ್ರಶಾಂತ್ ಅಂಚೆಟ್ ಅವರು ನಾವು ಕ್ಲಾಸ್ಮೇಟ್ ಇಲ್ಲಿ ಸೆಂಟ್ರಲ್ ಸ್ಕೂಲಲ್ಲಿ. ಆಮೇಲೆ ಅವ್ರು ಆಗಿರೋ ಈಗೇನು ಅಧ್ಯಕ್ಷರಾಗಿದಾರಲ್ಲ ಯಶು ಶಾಲೆ, ಅದು ನಾನು ಎಂಟರಿಂದ ಹತ್ತನೇ ಕ್ಲಾಸ್ ಕಲಿತಂಥ ಶಾಲೆ. ಆ ಸಂಸ್ಥೆಯಲ್ಲಿ ಅವ್ರ ಅಧ್ಯಕ್ಷರಾಗಲಿಕ್ಕೆ ನಂಗೆ ತುಂಬ ಖುಷಿ ಆಗೈತೆ. ಸಂಸ್ಥೆ ಇನ್ನೂ ಸ್ವಲ್ಪ ಉನ್ನತ ಸ್ಥಾನಕ್ಕೆ ಹೋಗಲಿ, ಬಡವರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತಂದು ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೊತ ಶುಭ.
ಇದು ಒಂದು ಇದನ್ನು ಹೇಳ್ತೇನೆ. ನಾವು ಈಗ ಒಂದು ಐದು ವರ್ಷದಿಂದ ಎಸ್ ಡಿ ಎಮ್ ಸಿಗೆ ಶಾಸಕರ ಮಾರ್ಗದರ್ಶನದಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇದ್ದೆವು. ಅವಾಗ ಕಂಟಿಯವ್ರ ಸಾಲಿದು ಸುಮಾರು ಅವ್ರು ಏನು ಶಾಲೆ ಗೌರ್ಮೆಂಟಿಗೆ ಏನು ಬಿಟ್ಟು ಕೊಟ್ಟಿದ್ರಲ್ಲ, ಆ ಸ್ಕೂಲು ಗೌರ್ಮೆಂಟ್ ಹೆಸರಿಗೆ ಆಗಿದ್ದೇ ಇಲ್ಲ. ಅದು ಸೇಲ್ ಡೀಡ್ ಆಗಿತ್ತು, ಎಲ್ಲೂ ಎಂಟ್ರಿ ಆಗಿದ್ದಿಲ್ಲ, ಉತ್ತಾರ ಆಗಿದ್ದಿಲ್ಲ, ಏನೂ ಆಗಿದ್ದಿಲ್ಲ. ಅದಕ್ಕೆ ಅನುದಾನವೂ ಬರ್ತಿದ್ದಿಲ್ಲ. ಅವಾಗ ಅದನ್ನು ಸ್ವಲ್ಪ ಸರ್ ಅಧ್ಯಕ್ಷದ ಪತ್ತೆ ಹಚ್ಚಿದ್ರು, ಎಲ್ಲೈತಿ ಇದು, ಏನೇನು ಮಾಡಬೇಕು, ಹೆಂಗೆ ಮಾಡ್ಬೇಕಂತ. ಅದನ್ನು ಮೊದಲು ಪಿ ಡಬ್ಲ್ಯೂ ಡಿಗೆ ಹೋದ್ವಿ, ಇದು ಅಲ್ಲಿ ಬರೋಂಗಿಲ್ಲ ಅಂತಂದರು. ಆಮ್ಯಾಗ ಮತ್ತೊಂದು ಇದನ್ನ ಕಡೆ, ಆಮ್ಯಾಗ ಬಾಗಲಕೋಟೆ ಡಿ ಡಿ ಆರ್ ಸರ್ ಅಲ್ಲಿ ಹೋಗಿ ಬಂದ್ವಿ, ಅಲ್ಲಿಯೂ ಇದಾಗಿಲ್ಲ. ಕಡೆ ಅಖಂಡ ಬಿಜಾಪುರ ಜಿಲ್ಲಾದಾಗ ನಿಮ್ಮ ಸಬ್ ರಿಜಿಸ್ಟರ್ ಇದ್ರೊಳಗೆ ಸಿಗ್ತೈತ್ರಿ, ಅಲ್ಲಿ ಹೋಗ್ರಿ ಸಿಟಿ ಸರ್ವೆದಾಗ ಅಂತಂದು. ಮತ್ತು ಅಲ್ಲಿ ಹೋಗಿ ಮಹಾಂತೇಶ್ ಅವರು ಮತ್ತು ಹೆಡ್ ಮಾಸ್ಟರ್ ಕೂಡಿ ಹೋಗಿ ಅದನ್ನು ಆ ಡಾಕ್ಯುಮೆಂಟ್ಸ್ ತೊಗೊಂಬಂದು ಕೊಟ್ಟರು. ಅದು ಬಿಡಲಿಲ್ಲ. ಅದು ಎಂಟು ದಿವಸ ಸ್ವಂತ ಗಾಡಿ ಕೊಟ್ಟು ಇದನ್ನು ಮಾಡಿ ಅದನ್ನು ಇದನ್ನು ಮಾಡಿಸಿ ಒಂದು ಯಾವುದೇ ಕೆಲಸ ಹಿಡಿದ್ರು ಅದನ್ನು ಬ ಇದನ್ನು ಮಾಡಂಗಿಲ್ಲ ಅವರು. ಬೆನ್ನು ಹತ್ತಿ ಅದನ್ನು ಪೂರ್ಣ ಕೆಲಸ ಮಾಡಿಸ್ಕೊಡ್ತಾರೆ. ಆಮ್ಯಾಗ ಅದನ್ನು ಆ ಪ್ರಕಾರ ಎಂಟ್ರಿನೂ ಮಾಡಿಸಿದ್ರು ಅದನ್ನು ಸಿಟಿ ಸರ್ವೆ. ಹೀಗಾಗಿ ಅವರು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿ ತೋರಿಸ್ತಾರೆ ಅನ್ನೋದು ನಮ್ಗೆ ಇದೈತಿ. ಅದಕ್ಕೆ ಅವ್ರು ತುಂಬ.
ಇಂದು ಬೆಳಗ್ಗೆ ಪಂಚಾಯತಿಯವರು ಎ ಸಿ ಓ ಸ್ಕೂಲಿನ ಚೇರ್ಮನ್ ಆಗಿದ್ದಾರೆ ಅನ್ನುವಂತಹ ವಿಷಯ ಕೇಳಿ ಬಹಳ ಸಂತೋಷವಾಯಿತು. ಅವರು ನಮ್ಮ ಕುಟುಂಬದ ಸದಸ್ಯರಿದ್ದ ಹಾಗೆ, ಯಾಕಂದರೆ ನಾವು ಎಲ್ಲ ಬಾಲ್ಯದಿಂದ ಅದೇ ಓಣಿಯಲ್ಲಿ ಓಡಾಡಿದವರು, ಅವರ ಜೊತೆ ಕೆಲಸವನ್ನು ಮಾಡಿದವರು. ಹೀಗಾಗಿ ಸಾಮಾಜಿಕವಾಗಿ ಕಳಕಳಿ ಉಳ್ಳವರು ಮತ್ತು ಶಿಕ್ಷಣದ ಬಗ್ಗೆ ಬಹಳ ಆಸಕ್ತಿ ಉಳ್ಳವರಾಗಿದ್ದಾರೆ. ಅಂಥವರಿಗೆ ಈಗ ಎ ಸಿ ಓ ಸ್ಕೂಲಲ್ಲಿ ಸದಸ್ಯರಾಗಿದ್ದರು. ಆ ಕಾರಣವಾಗಿ ಅವರನ್ನು ಈ ಹಿರಿಯ ಸ್ಥಾನದ ಅವರು ಚೇರ್ಮನ್ರಾಗಿದ್ದು ಭಾಳ ನಮ್ಗೆ ಸಂತೋಷ ಆಗಿದೆ. ಭಾಳ ದಿವಸದ ಕನಸಿತ್ತು ಅದು, ಅವ್ರು ಆಗಬೇಕನ್ನುವಂಥದ್ದು. ಈಗ ಅದು ಕೈ ಕೂಡಿ ಬಂದಿದೆ. ಅದೇ ರೀತಿ ಅವರ ಮಗ ಸಹಿತ, ಇವರು ಮಕ್ಕಳು ಸೊಸೆಯರು ಸಹಿತ ನಮ್ಮ ವಿದ್ಯಾಸಂಸ್ಥೆ ಟೈಪಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಅವರು ಭಾಳ ನೆನೆಸ್ತಾರೆ. ಹೀಗಾಗಿ ಈ ಕುಟುಂಬದ ಇದು ನನಗೆ ಬಹಳ ಆತ್ಮೀಯವಾಗಿದೆ. ಅವರಿಗೆ ನಾನು ನನ್ನ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು.
ಜಗತ್ ರಕ್ಷಕನು, ಜಗತ್ಪಾಲಕನು, ನಿರ್ಣಾಯಕ ದಿನದ ಅಧಿಪತಿಯೂ ಆದ ಅಲ್ಲಾಹನಿಗೆ ಅನಂತ ಅನಂತ ಕೋಟಿ ಕೋಟಿ ನಮನಗಳು ಮೀಸಲು. ಅನಂತ ಅನಂತ ಕೋಟಿ ಕೋಟಿ ನಮನಗಳು ಮೀಸಲು. ಕೊನೆಯ ಪ್ರವಾದಿ, ಅಂತಿಮ ಪ್ರವಾದಿ, ಮಾನವ ಕುಲದ ವಿಮೋಚಕ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು. ಇಂದು ಈ ನಮ್ಮ ವಿಜಯಕುಮಾರ್ ಹಂಚಾಟಿ ಸರ್ ಅವರ ನಮ್ಮ ಎ ಸಿ ಓ ಸ್ಕೂಲ್ ಅಧ್ಯಕ್ಷರಾದಂಥ ಭಾಳ ಸಂತೋಷ ಆಯಿತು ನನಗೆ. ನಾನು ಆ A C O school first batch sir. ನಾನು ನಾನು ಉರ್ದು ಸ್ಕೂಲ್ನೇ ಕಲ್ತಿದ್ದೆ. ಹಂಚಾಟಿ ವಕೀಲರು, ಆಮೇಲೆ Gururaj Kakani sir, Deshpande sir, T H Kulkarni sir, ಇವರೆಲ್ಲ ನಮ್ಮ ಮನೆಗೆ ಬಂದು ಕುಂತು ನಮ್ಮ ಮುತ್ತರಿಗೆ ಇಲ್ಲ ನೀವು ಕಳ್ಸಬೇಕು ನಮ್ಮ ಹುಡುಗರು ಅಂತ ಕುಂತರು. ಆ ಫಸ್ಟ್ ಬ್ಯಾಚ್ ನಮ್ಮ ಆ ಎ ಸಿ ಓ ಸ್ಕೂಲ್ ಇಂಥ ಬೆಸ್ಟ್ ಬ್ಯಾಚ್ ಇದೆ ನಮ್ಮದು. ಆ ಇವತ್ತು ನಮ್ಮ ಸ್ಕೂಲಲ್ಲಿ ಎಲ್ಲರೂ ಎಮ್ ಎಲ್ ಎ ಆಗ್ಯಾರ, ಈಗ ಆಮೇಲೆ ಮಿನಿಸ್ಟರ್ ಆಗ್ಯಾರ, ಈಗ ಮುಂದೆ ಇನ್ನು ಲಾಯರ್ ಆಗ್ಯಾರ, ಜಡ್ಜ್ ಆಗ್ಯಾರ, ಇನ್ನೂ ಹಲವಾರು. ಈಗ ನಮ್ಮ ಮಿತ್ರ ಗುರುರಾಜ್ ಗೊಂಬಿ ಅಂತ ಅವನು ಒಂದು ಸ್ಕೂಲ್ ಮಾಡ್ತಾನೆ, ಅವನು ಒಂದು ವಿದ್ಯೆ ದಾನ ಮಾಡ್ತಿದ್ದಾನೆ. ಆಮೇಲೆ ಆ ನಮ್ಮ ಸ್ಕೂಲ್ ಬಹಳ ಕಷ್ಟಪಟ್ಟು ಬೆಳೆಸ್ಯಾರ ಬಿಡ್ರಿ. ಅಷ್ಟು ಕಷ್ಟಪಟ್ಟಿಲ್ಲ, ನಲವತ್ತೆಂಟು ವರ್ಷ ಆಯಿತು. ಬಹಳ ಶ್ರಮದಿಂದ ಬಹಳ ಇದು ಮಾಡಿ ಮಾಡ್ಯಾರ. ನಮ್ಮ ಅಂಕಲ್ ಅವರಿಗೆ ಯಾವಾಗೋ ಆಗಬೇಕಾಗಿತ್ತು ಅವ್ರ ಅಧ್ಯಕ್ಷರೇ, ಆದ್ರೆ ಇನ್ನು ಬಂದೈತೆ. ಇನ್ನಾದರೂ ನಮ್ಗೆ ಅದು ಲಕ್ಕಿನ, ಅದು ನಮ್ಮ ಸ್ಕೂಲ್ ಮತ್ತೆ ಯಶಸ್ವಿ ಜಾಸ್ತಿ ಬೆಳೀತೈತೆ. ಹಿಂಗಾಗಿ ನಾನು ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ಎಂಬತ್ತರ ದಶಕದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿದಂಥ ನಮ್ಮ ಬೀಗರಾದಂಥ ವಿಜಯಕುಮಾರ್ ಅಂಚಾರವರೇ ಮತ್ತು ಅಕ್ಕನವರೇ ಮತ್ತು ಅವ್ರ ಚಿರಂಜೀವರೇ ಮತ್ತು ಇಲ್ಲಿ ನೆರೆದಂಥ ನನ್ನೆಲ್ಲ ಆತ್ಮೀಯ ಹಿರಿಯ ಕಿರಿಯ ಮಿತ್ರರೇ, ಇವತ್ತು ಭಾಳ ಖುಷಿಯಾಗೈತಿ. ಯಾಕಂದ್ರೆ ಅವರು ಈ ಇಳಿ ವಯಸ್ಸಿನಲ್ಲಿ ಇದಾಗಿದ್ದಕ್ಕೆ ಭಯಂಕರ ಖುಷಿ ಆಯಿತು. ಆಮೇಲೆ ಎಸ್ ಯು ಅಂದ್ರೆ ಎಸ್ ಯು ಎಮ್ ಅಂತ ಒಂದು ಎರಡು ವಿಷಯ ಹೇಳ್ಬಿಡ್ತೀನಿ ನಿಮ್ಗೆ. ಕಡಪಟ್ಟಿ ಶಿವಸಂಗಪ್ಪರು ಎಮ್ ಎಲ್ ಎ ಇದ್ದರು, ಸುಮ್ಮನೆ ಜ್ಞಾಪಕ ಹೇಳ್ತಾನೆ. ಎಮ್ ಎಲ್ ಎ ಇದ್ದರು. ಎಮ್ ಎಲ್ ಎ ಇದ್ದ ಹೊತ್ನ್ಯಾಗ ಇವ್ರದ್ದು ಅವಾಗ ರಿಜಿಸ್ಟ್ರೇಷನ್ನು, ಇವ್ರದ್ದು ಅವಾಗ ರಿಜಿಸ್ಟ್ರೇಷನ್. ಅದಕ್ಕೆ ನಾನು ಸರಪ್ಪ ಮನೋಜ್ ಶೆಟ್ಟಿ ಕೂಡಿ ಕೊಕ್ಕಿ ಹಾಕಿಬಿಟ್ವಿ, ಕೊಕ್ಕಿ ಹಾಕಿದ್ವಿ. ಆಮೇಲೆ
ಸರ್ ಓಪನ್ ಹೇಳ್ಕೊಂಡು ಚಲೋ ಇರಲ್ಲ.
ಏ ಇಲ್ಲ, ಅದಕ್ಕೆ ಏನಾಯ್ತು ಗೊತ್ತಂದ್ರೆ ಇನ್ನೂವರೆಗೆ ನೆನೆಸೋದು ಅಂದ್ಕೊಳ್ಳೆ ಹಿಂದಾಗಡೆ ಅಲ್ಲಿ ಕಡಪಟ್ಟಿ ಶಿವಸಂಗಪ್ಪರು ಹಿಂಗಾಸಿ ತಡಿ ಶಿವಸಂಗಪ್ಪರು ನಾವು ಕ ಹಳೆ ಮನೆ ಕಟ್ಟಿ ಮೇಲೆ ಕುಂತ ಕೊಡಲ ಮನೆಗೆ ಹೋಗೋ ಮುಂದೆ ಕುಂತಿದ್ದೆ ನಾನು. ನನಗೆ ಅವರು ತೀರ್ಕೆನ ಮಠ ನನಗೆ ಕಾಂಗ್ರೆಸ್ ಅವರು. ಏ ಕಾಂಗ್ರೆಸ್ ಏನೋ ಮಾಡಿ ಅಂತಲ್ಲ ಮಾರಾಯ, ಸ್ವಲ್ಪ ಕೊಡಲ ಮನೆಗೆ ಬಾ ಅಂತಂದು ಹೋದೆ, ಹೋಗಿ ಕುಂತೆ. ಏನು ಅವ್ರಿಗೆ ಯಾಕೆ ಬೆನ್ನೈತಿ ಅಂತಂದ್ರು. ಏ ನಾ ಇಲ್ರಿ ನಮ್ಮ ಮನೋಹರ್ ಶೆಟ್ಟರು ಬಿ ಕೆ ಸರಫ್ ಕಾರ್ಸ್ ಅಂತಂದ್ರು. ಮತ್ತು ನಮ್ಮ ಕಟ್ಟ ಕಾಂಗ್ರೆಸ್ ಮೂವರು ಅಂದ್ಕೊಳ್ಳಿ ಏನಂತಂದ್ರು ಅವ್ರಿಗೆ. ಮತ್ತು ಏನು ಇವರು ತಮ್ಮ ತಾವು ಮಾಡ್ಕೊಂಡ್ರು. ಮತ್ತು ಈ ಎಸ್ ಯುವರಾಗಿದ್ದವರು ಅವ್ರು ಹೆಂಗಂದ್ರೆ ಜೇರ್ ಒಂದು ವೇಳೆ ಅವಾಗ ಈಗ ಕಾಂಬಿನೇಷನ್ ನೋಡ್ರಿ ಹೆಂಗೈತಿ, ಅವ್ರಿಗೆ ಅಷ್ಟ್ರು ಕೂಡಿ ಒಂದು ಮೀಟಿಂಗ್ ಮಾಡ್ರೆ ಕಾಣಿಸ್ತದೆ. ಎಸ್ ಯು ಎಮ್ದವರು ಎಸ್ ಯುದವ್ರು ಕೂಡಿ ಇನ್ನೊಬ್ರು ಯಾರು ಬರಬಾರ್ದು ಅಂತ ಹೇಳಿ ಅದ್ರಾಗಿದ್ದವ್ರು ಇದ್ರಾಗಿಲ್ಲ, ಇದ್ರಾಗಿದ್ದವ್ರು ಅದ್ರಾಗಿದ್ದವ್ರು ಅಲ್ಲಿ ಅದಾರ ದೊಡ್ಡದ್ರಾಗ. ಹಿಂಗಾಗಿ ಶಿವಸಂಗಪ್ಪರು ಇದ್ರ ಬಗ್ಗೆ ಹೇಳಿದ್ರು, ಏನು ಮಾಡ್ಬೇಕ್ರಿ ಅಂತಂದ್ವಿ. ಅಂದ್ಕೊಳ್ಳಿ ಏನು ನಿಮ್ದೇನು ಅಭಿಪ್ರಾಯ ಅಂದ್ರೆ ನಮ್ಮ ಮನೋಹರ್ ಶೆಟ್ಟಿ ಏನಂದ, ನಮಗೊಂದು ಜಾಗ ಕೊಡಿಸ್ಬಿಟ್ರಿ ಅಂದ. ಮೆದಿಕೇರಿ ಶಂಕರಪ್ಪ ಅಧ್ಯಕ್ಷ ಅವಾಗ ಒಂದು ಜಾಗ ಕೊಡ್ಸಂದ್ಕೂಡಲೇ ಯಾರು ತಗೋ ಎಲ್ಲಿ ಬೇಕಂತಂದ್ರು. ಅವನವನು ಹೋಗಿ ಹೋಗಿ ಅವನು ಸರಪ್ಪ ಹಡಪದವ್ರು ಸಮಾಜ ಇದ್ದಲ್ಲ ಅದ್ರ ಮಕ್ಳು ಕೇಳಿಬಿಟ್ಟ. ಲೇ ಕೇಳೋದು ಕೇಳಿದೆ, ಮತ್ತು ನೀ ಹೇಳಕ್ಕೆ ಏನಾಗಿತ್ತು ಅಂದ್ರೆ ನಾನು ಕೇಳಿದೆ ಅಂತಂದು ಅಲ್ಲಿ ಕೊಟ್ಟರು. ಕೊಟ್ಟು ನಡೀತು. ನಡೆದ ಮೇಲೆ ಇನ್ನೂವರೆಗೂ ಕೆಲವು ಮಂದಿ ಏನಂತಾರೆ, ನೀವು ಒಂದು ವೇಳೆ ಬಿಗಿ ಹಾಕ್ಲಿಕ್ಕಪ್ಪ ಅಂದ್ರೆ ಆಲಸ್ಯದಲ್ಲಿ ಬಿದ್ದು ಬಿಟ್ಟಿದ್ರು ಅವರು. ನಾವು ಬೆನ್ನು ಹತ್ತಿದ್ದಕ್ಕೆ ಅವ್ರು ರಿಜಿಸ್ಟ್ರೇಷನ್ ಆಗೈತಿ. ಅದಕ್ಕೆ ಆ ಸಂಸ್ಥೆಗೆ ಇವು ಹಂಚೇಕನವರು ಆಗಿದ್ದು ಭಾಳ ಖುಷಿ ಆಗೈತಿ. ಮತ್ತು ಅವ್ರಿಗೇನೋ ಆರೋಗ್ಯ ನೂರ ಒಂದು ವಯಸ್ಸಾಗಿ ಇನ್ನೂ ಮ ಎಂಬತ್ತು ಎಂಬ ಎಷ್ಟು ಈಗ ಎಂಬತ್ತು ಎಂಬತ್ತೆರಡು ಎಂಬತ್ತೆರಡು ಆಯ್ತು. ಒಂದು ನೂರ ಒಂದು ವಯಸ್ಸಾಗಿ ಮತ್ತು ಇನ್ನೊಂದು ಸನ್ಮಾನ ಮಾಡೋಣ ಅವರಿಗೆ, ಮತ್ತು ಇನ್ನೂ ಹೆಚ್ಚಿನ ಸ್ಥಾನದಲ್ಲಿ ಮುಂದುವರಲಿ ಅಂತೇಳಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಹಾಕ್ಸೋಣ, ಇನ್ನೊಂದು ಯಾರು ತೊಗೊಳ್ಳಿ, ಇನ್ನೊಂದು ಹಾಕ್ಬಿಡ್ರಿ,
ಬರ್ರಿ ಬರ್ರಿ ಇಲ್ಲಿ ತೋರಿ ನೀವು ಕೊಡ್ರಿ, ನೀವು ಕೊಡ್ರಿ ಅವ್ರು.
ಹಾಕೊಂತೇಳಿ ಹಾಕ್ಬಿಡು. ನೀವು ಹಾಕ್ಬಾ
ಇಲ್ಲ ಅಲ್ಲ, ಅವರು ಹಾಕ್ಲಿ ಹಾಕ್ರಿ
ಹಾಕ್ರಿ.
ಹಾಕ್ ಹಾಕ್ರಿ.
ಸರ್ ಬರ್ರಿ ಕೊಡ್ರಿ, ಬರ್ರಿ
ತೋರ್
ಬರ್ರಿ
ಅವ್ರು ಹಾಕ್ಬೇಕು
ಕೊಡ್ರಿ ಅಣ್ಣ, ಅಲ್ಲಿ ಹಾಕ್ರಿ.
ಕೆಳಗೆ.
ಏನ್ ಮಾಡ್ರ
ಏ ಅವರೇ ಎಲ್ಲ ಮಾಡಿದ್ರಿ, ಅವರೇ ಎಲ್ಲ ಮಾಡಿದ್ರಿ ಈಗ.
ನಾನು ತೋರಿಸ್ತೇನೆ.
ಅಲ್ಲ, ನಿಮ್ಮ ಯಶಸ್ವಿಗೆ
ಸರಿ
ಕಣ್ಣಾಗ ನೀರು ಓಂ ಶ್ರೀ ಗುರು ಬಸವಲಿಂಗಾಯ
ಆಮೇಲೆ ಯಾರು ನೋಡ್ಬೇಡ್ರಿ, ಯಾರು ನೋಡ್ಬೇಡ್ರಿ, ಉಂಗ್ರ ಇಟ್ಟಾನಿ.
ಬರ್ರಿ.
ಬಾ ಉಮೇಶ್, ಉಮೇಶ್ ಬಾ.
ಏ ಎಲ್ಲೈತಲ್ಲ.
ಸಿದ್ದು
ತಕೊಂಡ್ರಿ ಏನು ಮತ್ತೆ?
ಬಾ.
ಉಂಗುರ ಇಟ್ಟಿನಿ ಅಂತ ತಕೊಂಡ್ರಿ.
ಹೆಸರು
ತಗೊಂಡಿದ್ದೀವಿ ಗೋಡೆ
ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಪರವಾಗಿ ಗೌರವ ಸನ್ಮಾನ.
ಏ ಮಾತಪ್ಪ.
Yes sir.
ಸ್ವಲ್ಪ ಹಿಂದೆ ಸರ್ ಬಿಡ್ರಿ, ಹಿಂದೆ ಸರಿ ಸ್ವಲ್ಪ.
ಎಲ್ಲರಿಗೂ ನಮಸ್ಕಾರಗಳು. ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯನ್ನು ನಮ್ಮ ಮಿತ್ರರೊಂದಿಗೆ ಆವಾಗ ಕೇವಲ ಹನ್ನೊಂದು ಮಂದಿ ಜೊತೆಗೆ ನಾವು ಅದನ್ನು ಸ್ಥಾಪನೆ ಮಾಡಿದ್ವಿ. ಮೊದಲಾಕ ಲೈಬ್ರರಿ ಅಂತಾರೆ.
ಐದು ನಾವು ಮಾಡಿ ಮಾಡಿ
ಲೈಬ್ರರಿ ನಾನು ಇದ್ದೆ, ನಾನು ಒಬ್ಬ ಮೆಂಬರ್ ಅದರಲ್ಲಿ.
ಮಾಡಿದಾಗ
ಆವಾಗ ದತ್ತಾತ್ರೇಯ ಗುಡಿಯೊಳಗೆ ಅದು ಮಾಡಿದ್ವಿ. ತದನಂತರ ಹೆಂಗೆ ಬೆಳ್ಕೊಂತ ಬೆಳ್ಕೊಂತ ಬಂದು ಶಾಲೆ ಮಾಡ್ಬೇಕಂತ ತಿಳ್ಕೊಂಡು ಅದನ್ನು ರಿಜಿಸ್ಟ್ರೇಷನ್ ಬೈಲ ಎಲ್ಲ ನಾನೇ ಮಾಡಿದೆ. ಮತ್ತು ಬಿಜಾಪುರ ಇತ್ತವಾಗ ಅಲ್ಲಿ ಕೊಂಡುಗಳು ಇಂತಪ್ಪು ಸಾಹೇಬ್ರಿದ್ರು, ಅವ್ರ ಹತ್ರ ಹೋಗಿ ಅದನ್ನು ಕೊಟ್ಟು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡ್ ಬಂದ ನಾನು. ತದನಂತರ ಎಲ್ಲ ಹುದ್ದೆಗಳಲ್ಲೇ ನಾನು ಭಾಗವಹಿಸಿದ್ದೆ, ಅದರ ಒಂದು ಅಧ್ಯಕ್ಷ ಆಗಿದ್ದಿಲ್ಲ. ಈ ಸಲ ಏನೋ ದೇವರ ಅನುಗ್ರಹ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ನನ್ನ ನನಗೆ ಅಧ್ಯಕ್ಷನ ಮಾಡ್ಯಾರ. ಆದ್ರೆ ಅಧ್ಯಕ್ಷ ಅಂತ ನಾನು ಅನ್ಕೊಳ್ಳಂಗಿಲ್ಲ, ಆ ಶಾಲೆಯ ಸೇವಕ. ನೀವು ಅಂತೀರಿ ನಮ್ಗೆ ಅಧ್ಯಕ್ಷ ಅಂತ ಹೇಳಿ, ಬಟ್ ನಾನು ಆ ಶಾಲೆಯ ಸೇವಕ. ಅದನ್ನು ಇನ್ನೂ ಒಂದಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ರೆ ನಾನು ಅಧ್ಯಕ್ಷ ಆಗಿದ್ದಕ್ಕೆ ಸಾರ್ಥಕ ಆಗ್ತದ ಅಂತ. ಅದೇ ಪ್ರಕಾರ ನಮ್ಮ ಹಳೆಯಂದಿರು ಮಠದವ್ರು ಹೇಳಿದ್ರು ವಯಸ್ಸಾಗೈತೆ ಅಂತೇಳಿ, ಸತ್ಯವಾದ ಮಾತು. ಯಾಕಂದ್ರೆ ನಾನು ಬರೀ ಇಪ್ಪತ್ತೆಂಟು ವರ್ಷ ಈಗ,
ಎಂಬತ್ತೆರಡು ಏ ಮತ್ತೆ ಬೀರ್ಗಳಾರ
ಅಂದ್ರೆ ಅದು ಉಲ್ಟಾ.
ಎಂಬತ್ತೆರಡು ತಗೊಂಡು ಇಪ್ಪತ್ತೆರಡು.
ಕೇವಲ ಇಪ್ಪತ್ತೆಂಟು. ಅದಕ್ಕೆ ಈ ಇಪ್ಪತ್ತೆಂಟು ವಯಸ್ಸಾಗ ಸೇ ಆಯುಷ್ಯ ಮುಗಿದ ಭಾಳ ಅದು ಅಂತಾರಲ್ಲ ನೀವು.
ಏ ಇಲ್ರಿ, ಏನು ಬಾಳ ಇಲ್ರಿ.
ಇಲ್ಲಿ ಅವರೆಲ್ಲರ ಅನುಗ್ರಹದಿಂದ ಇವತ್ತು ಅದನ್ನು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಪ್ರಗತಿ ಮಾಡಿ ತೋರಿಸ್ಬೇಕಾಗಿದೆ. ಈ ಮುಂಚಿತವಾಗಿ ಒಂದು ಸ್ವಲ್ಪ ನನಗೆ ಅನುಭವ ಇದೆ. ಯಾವುದಂದ್ರೆ ವಿಜಯೇಂದ್ರ ಕಾಶ್ಯಪ್ನವರು ಕಂಟಿ ಶಾಲೆಗೆ ನನಗೆ ಉಪಾಧ್ಯಕ್ಷ ಅಂತ ಮಾಡಿದರು. ಆ್ಯಕ್ಚುಲಿ ಅದು ಉಪಾಧ್ಯಕ್ಷ ಅಂತ ತಿಳ್ಕೊಂಡು ಡೆಸಿಗ್ನೇಷನ್ ಮೊದಲಿಂದನೇ ಬಂದಿದೆ, ಆದ್ರೆ ಅದು ತಿದ್ದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರಾಜ್ಯಾದ್ಯಂತ ಅದು ಬದಲಾಯಿಸ್ಬೇಕು. ಅದು ಆ್ಯಕ್ಚುಲಿ ಕಾರ್ಯಾಧ್ಯಕ್ಷರು, ಆ್ಯಕ್ಚುಲಿ it is ಕಾರ್ಯಾಧ್ಯಕ್ಷರು ನಮ್ಮ
ಹ್ಞೂ ಹ್ಞೂ
ಹೌದು,
ಇವರು ಸರ್ ಸ್ವಲ್ಪ ಪ್ರಯತ್ನ ಮಾಡಿ ಅದನ್ನು ಉಪಾಧ್ಯಕ್ಷ ಅಂತ ತೆಗೆದು ಕಾರ್ಯಾಧ್ಯಕ್ಷ ಅಂತ ಮಾಡ್ರಿ, ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕು.
ಕಾರ್ಯಾಧ್ಯಕ್ಷ.
ನಾವು ಒಬ್ಬರು ಒಂದು ಸೈಕಲ್ ಒಂದು ಸಾಲಿಯವರು ಎರಡು ಸಾಲಿಯವರು ಮಾಡೋದು ಆಗೋದಿಲ್ಲ.
ತಾಲೂಕಿಗೆ ಒಂದು ಶಾಲೆ ಅದು.
ನಾವು ಉಪಾಧ್ಯಕ್ಷ ಆದರೂ ಕೂಡ ಅಲ್ಲೇ ಮಾಡದಂಥ ಕೆಲಸಗಳನ್ನು ಎಲ್ಲದಕ್ಕೂ ಮಾರ್ಗದರ್ಶಕರಂತಂದ್ರೆ ಇವರೊಬ್ಬರು.
ಮತ್ತು ಬೆಂಗಳೂರವರು. ಅವ್ರ ತಲೆ ಅಂದ್ರೆ ಏನ್ರಿ, ಶಾಲೆ ಒಳಗೆ ಅಷ್ಟು ತಲೆ ಉದ್ದ ಬೆಳೆಸ್ಬಿಟ್ರು. ಅಲ್ಲೇ ಕಂಟೆಯದು ಸ್ಟ್ಯಾಚ್ಯೂ ಕೊಡಿಸಿದ್ವಿ. ಇಡೀ ಬಹುತೇಕ ನನಗನ್ಸಿ ಮಟ್ಟಿಗೆ ಕರ್ನಾಟಕದ ಯಾವ ಸರ್ಕಾರಿ ಶಾಲೆಯಲ್ಲೂ ಕೂಡ ಒಂದು ಸಭಾಭವನ ಇಲ್ಲ ನನ್ನ ತಿಳಿದ ಮಟ್ಟಿಗೆ. ಅದನ್ನು ನಾವು ಸಭಾಭವನ ಮಾಡಿಸಿದರು ಅಲ್ಲಿ ಕಂಟೆ ಶಾಲೆ ಒಳಗೆ. ಆಮೇಲೆ ಒಂದು ಎನಾಮಲ್ ಪೇಂಟ್ನಾಗ ಸರ್ಕಾರಿ ಶಾಲೆ ಗುರುತಾಗಲಿ ಅಂತ ತಿಳ್ಕೊಂಡು ಎನಾಮಲ್ ಪೇಂಟ್ನಾಗ ಒಂದು ಬೋರ್ಡ್ ಮಾಡಿಸಿದ್ರು. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಆಡ್ಲಿಕ್ಕೆ ಅಂತ ತಿಳ್ಕೊಂಡು ಲಟಿಪಿಟಿ, ಆಮೇಲೆ ಜೋಕಾಲಿ ಮತ್ತು ಏನೇನು ಮಾಡಿದ್ರು, ಭಾಳಷ್ಟು ಮಾಡ್ಯಾರ. ಆದ್ರೆ ಅವ್ರು ಹೇಳ್ತಾರೆ ನೀವೇ ಮಾಡಿದೆ ಅಂತಾರೆ. ಯಾಕಂದ್ರೆ ನನಗೆ ಅಧ್ಯಕ್ಷ ಪದವಿ ಕೊಡೋದು ನಾನು ಮಾಡಿದೆ, ಅದು ಮಾಡಿದವ್ರು ಅವರು, ನಾನಲ್ಲ.
ಅಲ್ರಿ, ಇದು ನಿಮ್ದಲ್ಲ, ಅದು ಮಾಸ್ಟರ್ ಮೈಂಡ್ ನಿಮ್ದಲ್ಲ.
ಅವರೊಬ್ಬರು ಇವರೊಬ್ಬರು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಾನು ಮಾಡಿದ ಕೆಲಸ ಅಂದ್ರೆ ನನಗೆ ತೃಪ್ತಿ ಏನಪ್ಪ ಅಂತಂದ್ರೆ ಆ ಶಾಲೆ ಒಳಗೆ ಆ ಶಾಲೆಯನ್ನು ಕಂಟೆಯವರು ಅದನ್ನು ಸರ್ಕಾರಕ್ಕೆ ಕೊಟ್ಟರು. ಸರ್ಕಾರಕ್ಕೆ ಕೊಟ್ಟು ಆ ಶಾಲೆಯನ್ನು ಮಕ್ಕಳಿಗಾಗಿ ಶಾಲೆ ಮಾಡ್ರಿ, ಅಲ್ಲೇ ಹೆಣ್ಣು ಹುಡುಗಿಯರು ಕಲೀಲಿ ಅಂತಕೊಂಡು ಕೊಟ್ಟರು. ಎಷ್ಟೋ ಸಂಸ್ಥೆಗಳಾದವು, ಎಷ್ಟೋ ಹೆಡ್ ಮಾಸ್ಟರ್ ಆದರು, ಎಷ್ಟೋ ಎಸ್ ಡಿ ಎಮ್ ಸಿ ಆಗಿದ್ವು, ಎಷ್ಟು ಮಂದಿ ಎಸ್ ಡಿ ಎಮ್ ಸಿ ಆಗಿದ್ದರೂ ಕೂಡ ಆ ಶಾಲೆ ಇನ್ನೂ ಕಂಠೀರವ ಹೆಸರಲ್ಲೇ ಇತ್ತು. ಆ ಕಂಠೀರವ ಹೆಸರಲ್ಲಿದ್ದಾಗ ಅವರ ಸಂಬಂಧಿಕರು ಬಂದು ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡ್ಕೊಂಡು ಹೋಗೋದು. ಅಲ್ಲಿ ಒಂದು ಲಕ್ಷ್ಮೀ ಗುಡಿ ಇದೆ, ದೇವಸ್ಥಾನ ದೇವಸ್ಥಾನ ನಾವು ಸಂದರ್ಭದಲ್ಲಿ ಕೇಳ್ತಿದ್ವಿ. ನಮ್ಮ ಮನೆ ಅವ್ರ ಮನೆ ಹತ್ರ ಇತ್ತು. ಅಲ್ಲೇ ಲಕ್ಷ್ಮೀ ದೇವಿ ಅದಾವ ಅಂತ ತಿಳ್ಕೊಂಡು ಅಲ್ಲಿ ಪ್ರತೀತಿ ಇತ್ತು.
ಏನು
ಹಾಗಾಗಿ ನಾವೇನೋ ಕೆಲಸ ಮಾಡ್ಬೇಕಂತಂದಾಗ ಇಷ್ಟು ದಿವಸ ಆದರೂ ಕೂಡ ಯಾಕದು ಸರ್ಕಾರ ಆಗಲಿಲ್ಲ ಅಂತ ಒಂದು ತಲೆಯಾಗ ಬಂತು. ಇದನ್ನು ಏನಾರ ಮಾಡಿ ಸರ್ಕಾರ ಅಂತ ಮಾಡೋಣ ಅಂತ ತಿಳ್ಕೊಂಡು ನಾನು ಈ
ಮಂತೇಶ್
ಮಾತಪ್ಪನರಿಗೆ ಮತ್ತು ಇವ್ರದ್ದು ಹೆಡ್ ಮಾಸ್ಟರ್ ಯಾರು ಹಾಂ ಕಪ್ಪರ್ ಇಬ್ಬರಿಗೂ ನಾವೆಲ್ಲರೂ ಹೋಳಿ ಬದ್ಲಾಕ ಹುನಗುಂದಕ್ಕೆ ಹೋದ್ವಿ.
ಕಪ್ಪರ್ ಕಪ್ಪರ್ ಕಪ್ಪರ್
ಅದ್ರದ್ದೇನು ಡೀಟೇಲ್ ತೊಗೊಂಬರ್ಬೇಕು, ಅದನ್ನ ದಾನ ಪತ್ರ ತರ್ಬೇಕಂತೇಳಿ. ಇಳಕಲ್ಲಾಗ ಅತ್ಯಂತ ಹಿರಿಯರಿದ್ದವರು, ಆ ಶಾಲೆಗೆ ಹತ್ತಿರ ಇದ್ದವರು, ಸಂಬಂಧಿಕರು, ಅವ್ರಿಗೆಲ್ಲರ ಮನೆಗೂ ಹೋಗಿ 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 ಕೈ ಮುಗಿದು, ಯಪ್ಪ ನಿಮ್ಮಂಥದ್ದು ಏನೈತೆ, ಯಾವ ತಾರೀಕು ಐತೆ ತಿರ್ಗ ತಂದು ಕೊಡ್ರಿ ಅಂತಂದೆ. ಅಂದ್ರೆ ಡೀಡ್ ಬೇಕಲ್ಲ, ಸರ್ಕಾರಕ್ಕೆ ಬಿಟ್ಟು ಕೊಡೋದು ಡೀಡ್ ಬೇಕು. ಯಾರೂ ಇಲ್ಲ ಇಲ್ಲ ಅಂದರು. ಕಡೆಗೆ ಹುನಗುಂದಕ್ಕೆ ಹೋದ್ವಿ. ಹುನಗುಂದವರು ಬಾಗಲಕೋಟೆಗೆ ಹೋಗಂದ್ರು, ಬಾಗಲಕೋಟೆಗೆ ಹೋದರು. ಆಮೇಲೆ ಇವ್ರನ್ನ ಬಿಜಾಪುರಕ್ಕೆ ಹೋಗಂದ್ರು. ಬಿಜಾಪುರಕ್ಕೆ ಹೋಗಿ ಕಾಗದ ತೊಗೊಂಬಂದ್ರು, ಡೀಡ್ ಕಾಪಿ. ಅವತ್ತೊಂದು ಸುಮಾರು ನಲವತ್ತೈವತ್ತು ವರ್ಷದ ಹಿಂದಿನ ಡೀಡ್ ಕಾಪಿ ಅಂತಂಬಂದ್ರು. ಅದನ್ನು ತೊಗೊಂಬಂದು ಅವ್ರನ್ನ ಕಳಿಸ ಮತ್ತೆ ಬಿಜಾಪುರಕ್ಕೆ ಅವ್ರು ಮಾಡಿಕೊಟ್ರು. ಇವತ್ತು ಅದು ಸರ್ಕಾರ ರಾಜ್ಯಪಾಲರ ಹೆಸರಲ್ಲಿ ಆಗಿದೆ, ಸರ್ಕಾರದ ಹೆಸರಾಗಿದೆ. ಇದು ನನಗೆ ಭಾಳ ಸಂತೃಪ್ತಿ ಆಗ್ತದೆ. ಆಮೇಲೆ ಇನ್ನೊಂದೇನೆಂದರೆ ಭಾಳಷ್ಟು ಕೆಲಸ ಮಾಡಿದೀವಲ್ರಿ ಹುಡುಗರಿಗೆ.
ಇಡ್ಲಿ ಇಡ್ಲಿ ಕೊಡ್ರಿ, ಇಡ್ಲಿ.
ಇಡೀ ಹುನಗುಂದ ತಾಲೂಕದೊಳಗನೆ ಫಸ್ಟ್ ಇಡ್ಲಿ, ಇದು ಇಡ್ಲಿ ಟಿಫಿನ್ ಕೊಟ್ಟದ್ದಂದ್ರೆ ನಮ್ಮ ಕಂಟ್ರಿ ಶಾಲೆ ಫಸ್ಟ್ ಇಡೀ ಹುನಗುಂದ ತಾಲೂಕಿಗೆ.
ಇಡ್ಲಿ.
ಹಿಂಗೆ ಅನೇಕ ಅನೇಕ ಕಾರ್ಯಕ್ರಮ ಮಾಡಿದ್ವಿ. ಅವೆಲ್ಲವನ್ನೂ ಇಲ್ಲಿ ಹೇಳೋದು ಅಷ್ಟೊಂದು ಸಮಂಜಸ ಆಗೋದಿಲ್ಲ. ಇದೇ ಪ್ರಕಾರ ಇಲ್ಲಿ ಇಲ್ಲಿ ಕೂಡ ನಾನು ಮಾಡಬೇಕು ಅನ್ನೋದು ಉತ್ಸಾಹ ಅದ. ಆದ್ರೆ ಒಂದು ಮಾತು, ಅವರು ಬಸವಣ್ಣವರು ಹೇಳಿದ ಮಾತು ಭಾಳ ಸತ್ಯ. ವಯಸ್ಸು ಭಾಳ ಆಗ್ಯದೆ, ಮೊದಲಿನ ಶಕ್ತಿ ಇಲ್ಲ, ಮೊದಲಿನಷ್ಟು ಹುರುಪಿಲ್ಲ. ಆದರೂ ಮಾಡ್ಯಾರಪ್ಪ ಅನ್ನೋದು ಕೈಲಾದ ಮಟ್ಟಿಗೆ, ಸಾಧ್ಯ ಆದ ಮಟ್ಟಿಗೆ ನಾನು ಮಾಡ್ತೀನಿ ಅನ್ನೋದು ನನಗೂ ಸ್ವಲ್ಪ ಮಟ್ಟಿಗೆ ಭರವಸೆ ಅದ. ಅವರು ಅವರು ನಿಮ್ಮ ನಿಮ್ಮೆಲ್ಲರ ತೃಪ್ತಿ ಆಗುವಷ್ಟು ನಾನು ಮಾಡಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಾನೊಬ್ಬ ಸೇವಕ, ಅಧ್ಯಕ್ಷನೂ ಅಲ್ಲ. ನೀವೆಲ್ಲ ಮಾಡಿದ್ರು ನಾನು ಅಧ್ಯಕ್ಷ. ಅದಕ್ಕೆ ಎಲ್ಲರಿಗೂ ತೃಪ್ತಿ ಆಗುವಷ್ಟು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಈಗ ಸಮೀಪದಲ್ಲಿ ಆ ಶಾಲೆಯ ಸುವರ್ಣ ಮಹೋತ್ಸವನೂ ಬಂದಿದೆ. ಅದು ನನ್ನ ಕಾಲಕ್ಕಾಗುತ್ತೋ ಅಥವಾ ಮುಂದಿನವ್ರ ಕಾಲಕ್ಕಾಗುತ್ತೋ ಭಗವಂತನಿಗೆ ಗೊತ್ತದು. ಆದರೂ ಸಾಧ್ಯ ಆದಷ್ಟೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಕೂಡಿ ಎಲ್ಲರನ್ನು ಕರ್ಕೊಂಡು ಮಾಡ್ತೀನಿ ಅಂತ ತಿಳ್ಕೊಂಡು ಭರವಸೆ ನೀಡಿ ನಾನು ಎರಡು ಮಾತು ಮುಗಿಸ್ತೇನೆ. ಮತ್ತು ಇವತ್ತಿನ ದಿವಸ ನೀವೆಲ್ಲರೂ ಬಂದು ನನಗೊಂದು ಸನ್ಮಾನ ಮಾಡಿದ್ರಲ್ಲ, ಅದು ಭಾಳ ಅವ ವಜನ ಆಗ್ತದೆ, ಭಾಳ ಭಾರ ಆಗ್ತದೆ. ಆ ಭಾರ, ಆ ಋಣ ಹ್ಯಾಂಗ ಮುಟ್ಟಿಸ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಕೈಲಾದ ಮಟ್ಟಿಗೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಿದ್ರೆ ನೀವೆಲ್ಲರೂ ಬಂದು ಇವತ್ತು ಸನ್ಮಾನ ಮಾಡಿದ್ದಕ್ಕೆ ಅದರ ಋಣ ಮುಟ್ತದೆ ಅಂತ ತಿಳ್ಕೊಂಡು ಹೇಳಿ ನನ್ನೆಲ್ಲ ಮಾತನ್ನು ಮುಗಿಸ್ತೇನೆ.